ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ. ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಎಷ್ಟು ಚಂದ ಐತೆ, ಎಂತ ಅಂದೈತೆ.
ತೈಲ
ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
हाथ नीचे। बोलो भारत माता की जय। बोलो।
ಕಾರ್ಯಕ್ರಮದ ಮುಖ್ಯ ಅತಿಥಿಗಳ ಸ್ಥಾನವನ್ನು ವಹಿಸಿಕೊಳ್ಳಬೇಕಾಗಿ. ಹಾಗೆಯೇ ಇನ್ನೋರ್ವ ಅತಿಥಿಗಳಾದಂತಹ ಶ್ರೀ ರಾಜ್ಕುಮಾರ್ ಸರ್ ಅವರು ಈ ಕಾರ್ಯಕ್ರಮದ ಅತಿಥಿಯ ಸ್ಥಾನವನ್ನು ವಹಿಸಿಕೊಳ್ಳಬೇಕು. ಜೊತೆಗೆ ಊರಿನ ಹಿರಿಯರಾದಂತಹ ಶ್ರೀ ಅಯೂಬ್ ಖಾನ್ ಸರ್ ಅವರು ಅತಿಥಿಗಳ ಸ್ಥಾನವನ್ನು ವಹಿಸಿಕೊಳ್ಳಬೇಕಾಗಿ ವಿನಂತಿ. ಹಾಗೆಯೇ ಈ ವರ್ಷ ಕೊನೆಯ ರಾಜ್ಯೋತ್ಸವ ಇರುವಂತಹ, ಅಂದ್ರೆ ಕೊನೆಯ ರಾಜ್ಯೋತ್ಸವನ ಆಚರಣೆ ಮಾಡಿದಂತಹ, ಇಲ್ಲ, ಈ ವರ್ಷದ ಕೊನೆಯ ರಾಜ್ಯೋತ್ಸವ ಆಗಿರುವ ಹಾಗೂ ಸ್ಮರಣೆಯ ಹಬ್ಬ ಕನ್ನಡ ರಾಜ್ಯೋತ್ಸವ. ಈ ಕಾರ್ಯಕ್ರಮವನ್ನ ಒಂದು ಪ್ರಾರ್ಥನಾ ಗೀತೆಯೊಂದಿಗೆ.
ಪ್ರಾರಂಭಿಸೋಣ. ಪ್ರಾರ್ಥನಾ ಗೀತೆಯನ್ನ ಹಾಡಲಿಕ್ಕೆ 8ನೇ ತರಗತಿಯ ನಂದಿನಿ ಮತ್ತು ಸಂಗಡಿಗರು ಬರಬೇಕು. ಆಲೂರ ವೆಂಕಟರಾಯರು, ಆಮೇಲೆ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸಿದಂತಹ ರಾಹ ದೇಶಪಾಂಡೆ ಅವರು, ಡೆಪ್ಯೂಟಿ ಚನ್ನಬಸಪ್ಪ ಅವರು, ಕಡಪ್ಪ ರಾಘವೇಂದ್ರ ರಾಯರು, ಜಯದೇವಿ ತಾಯಿ ಲಿಗಾಡೆ, ಇಂತಹ ಅನೇಕ ವ್ಯಕ್ತಿಗಳು ಏನಪ್ಪಾ ಅಂದ್ರೆ ಬಹಳಷ್ಟು ಸಂಘರ್ಷಗಳನ್ನು ಮಾಡಿದ್ದಾರೆ. ಆ ಸಂಘರ್ಷದ ಫಲವಾಗಿ
ಒಂದುಗೂಡಿಸಿ ಕರ್ನಾಟಕವನ್ನು ಕಟ್ಟಲು ಕನ್ನಡದ ಕುಲ ಪುರೋಹಿತರೆಂದು ಹೆಸರಾದ ಆಲೂರು ವೆಂಕಟರಾಯರು, ಅನೇಕ ಹೋರಾಟಗಾರರು ಪ್ರಯತ್ನಿಸಿದರು. ಇವರೆಲ್ಲರ ಪ್ರಯತ್ನದಿಂದಾಗಿ ಮೈಸೂರು ಪ್ರಾಂತೀಯ 1973ರಲ್ಲಿ ಕರ್ನಾಟಕವೆಂದು ಹೊಸ ಹೆಸರನ್ನು ಪಡೆಯಿತು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
35. ಸ್ಥಳ ಮಡ್ಡೆ ಜಿಲ್ಲೆಯ ಹೆಬ್ಬಾಳು. ಕೃತಿಗಳು: ಒಳನೋಟಗಳ ಕವಿಗಳ ಬೆನ್ನುಡಿ, ಕಲಾಸಂ ಬದುಕು ಬರಹ ಇತ್ಯಾದಿ. ಪ್ರಶಸ್ತಿ: ವರ್ಧಮಾನ ಪ್ರಶಸ್ತಿ, ಕಾವ್ಯಾನಂದ ಪ್ರಶಸ್ತಿ, ಕಾವ್ಯಾನಂದ ಪುರಸ್ಕಾರ, ನವರತ್ನ ರಾಮ ಪ್ರಶಸ್ತಿ. ಆಕಾರ ಕೃತಿ: ಮಹಾಭಾರತ.
ಗೊತ್ತು ಗುರಿಯೂ ಇಲ್ಲದಂತೆ ಕತ್ತಲಲ್ಲಿ ನಡೆದನು. ಕಾಡು ಕಾಡು ಅಲೆದು ಅವಗೆ ನಾಡಿನತ್ತ.
ಕನ್ನಡಾಂಬೆ ಭುವನೇಶ್ವರಿ ಏನೆಂದು ಹೇಳಲಿ ನಿನ್ನೀ ಐಸಿರಿ. ಕನ್ನಡಾಂಬೆ ಭುವನೇಶ್ವರಿ ಏನೆಂದು ಹೇಳಲಿ ನಿನ್ನೀ ಐಸಿರಿ. ಭರತ ಮಾತೆಯ ಸುಕುಮಾರಿ ಕೃಪೆ ಇತ್ತಳು ನಿನಗೆ ಚಾಮುಂಡೇಶ್ವರಿ. ಭರತ ಮಾತೆಯ ಸುಕುಮಾರಿ ಕೃಪೆ ಇತ್ತಳು ನಿನಗೆ ಚಾಮುಂಡೇಶ್ವರಿ. ತುಂಗೆ ಭದ್ರೆ ಕೃಷ್ಣೆ ಕಾವೇರಿ ಹಾಲ್ಜೇನಿನಂತೆ ಹರಿದಿದೆ ನದಿ. ತುಂಗೆ ಭದ್ರೆ ಕೃಷ್ಣೆ ಕಾವೇರಿ ಹಾಲ್ಜೇನಿನಂತೆ ಹರಿದಿದೆ ನದಿ. ಮಲೆನಾಡ ತುಂಬೆಲ್ಲ ಹಸುರ ಸಿರಿ ಕಣ್ಮನ ಕಳೆದೋಯಿತು ಹೂಬನದಿ. ಮಲೆನಾಡ ತುಂಬೆಲ್ಲ ಹಸುರು ಸಿರಿ ಕಣ್ಮನ ಕಳೆದೋಯ್ತು ಹೂಬನದಿ. ಕವಿ ಕೋಗಿಲೆಗಳ ಕುಹುಗಾನ ಶಿಲ್ಪಕಲೆಗೆ ಮಾಡುತ್ತ ನಮನ. ಕವಿ ಕೋಗಿಲೆಗಳ ಕುಹುಗಾನ ಶಿಲ್ಪಕಲೆಗೆ ಮಾಡುತ್ತ ನಮನ. ಕವಿ ಶೈಲದಿ ಕುಳಿತೊಂದು ಕ್ಷಣ ಕನ್ನಡ ಕವಿಗಳ ಮಾಡುವೆ ಗುಣಗಾನ. ಕವಿ ಶೈಲದಿ ಕುಳಿತೊಂದು ಕ್ಷಣ ಕನ್ನಡ ಕವಿಗಳ ಮಾಡುವೆ ಗುಣಗಾನ. ಧನ ಧಾನ್ಯ ಸಮೃದ್ಧಿಯಲ್ಲಿ ಜೀಕುತ ಜಗದಾಚೆ ಕೀರ್ತಿಯು ಪಸರಿಸುತ್ತ. ಧನ ಧಾನ್ಯ ಸಮೃದ್ಧಿಯಲ್ಲಿ ಜೀಕುತ ಜಗದಾಚೆ ಕೀರ್ತಿಯು ಪಸರಿಸುತ್ತ. ವಿಜ್ಞಾನ ತಂತ್ರಜ್ಞಾನದ ನವ ಆವಿಷ್ಕಾರ ಕಲೆ ಸಾಹಿತ್ಯ ಸಂಗೀತದಿ ಝೇಂಕಾರ. ವಿಜ್ಞಾನ ತಂತ್ರಜ್ಞಾನ ನವ ಆವಿಷ್ಕಾರ ಕಲೆ ಸಾಹಿತ್ಯ ಸಂಗೀತದಿ ಝೇಂಕಾರ. ಧನ್ಯನಾದೆ ಕರುನಾಡಿನಲ್ಲಿ ಹುಟ್ಟಿ ಕನ್ನಡ ಮಣ್ಣನ್ನು ಈ ಕರದಿ ಮುಟ್ಟಿ. ಧನ್ಯನಾದೆ ಕರುನಾಡಿನಲ್ಲಿ ಹುಟ್ಟಿ ಕನ್ನಡ ಮಣ್ಣನ್ನು ಈ ಕರದಿ ಮುಟ್ಟಿ. ಕನ್ನಡಿಗನೆಂದು ಹೇಳುವೆ ಎದೆ ತಟ್ಟಿ ಮತ್ತೆ ಇಲ್ಲಿ ಹುಟ್ಟಿ ಬರುವುದಂತೂ ಗಟ್ಟಿ. ಕನ್ನಡಿಗನೆಂದು ಹೇಳುವೆ ಎದೆ ತಟ್ಟಿ ಮತ್ತೆ ಇಲ್ಲಿ ಹುಟ್ಟಿ ಬರುವುದಂತೂ ಗಟ್ಟಿ. ನನಗೆ ಕವನ ವಾಚನಕ್ಕೆ ಅವಕಾಶ ನೀಡಿದಂತಹ ಎಲ್ಲರಿಗೂ ಅನಂತ.